ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಸುಮಾರು ವಾಟ್ಸಪ್ಗೆ ಸುಮಾರು ಮೆಸೇಜಸ್ ಬಂದಿದ್ದಾವೆ, ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಾಕ್ತಾ ಇದ್ದೀನಿ. ಇದರಲ್ಲಿ ಕಂಪ್ಲೀಟ್ ಕ್ಲಾರಿಫಿಕೇಷನ್ ಇರುತ್ತೆ, ಕಂಪ್ಲೀಟ್ ಕ್ಲಾರಿಫಿಕೇಷನ್ ಇರುತ್ತೆ. ಏನೇನಿರುತ್ತೆ ಅಂತಲೂ ಹೇಳ್ತೀನಿ ನೋಡ್ರಿ. Bengaluru City Cooperative Bank notification first ನೋಡಬೇಕು. ಫಸ್ಟ್ notification ನೋಡ್ರಿ, ಅದು detail analysis ಹೇಳ್ತೀನಿ. ಮೇಯ್ನು ಸಿಲೆಬಸ್ ಹೇಳ್ತೀನಿ. ಸುಮಾರು ಜನಕ್ಕೆ ಸಿಲೆಬಸ್ಸೇ ಗೊತ್ತಿಲ್ಲ, ಸುಮಾರು ಜನಕ್ಕೆ ಏನು ಸಿಲೆಬಸ್ ಇದೆ ಏನು ಎತ್ತ ಅಂತಲೇ ಗೊತ್ತಿಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ನೆಕ್ಸ್ಟ್ ಮೆಟೀರಿಯಲ್ ಏನೇನು ಅವೈಲಬಲ್ ಇದೆ ಅಂತ ಹೇಳ್ತೀನಿ. ನೆಕ್ಸ್ಟು ಸಿಲೆಬಸ್ ಫಾರ್ ನಿಮ್ಮ Bengaluru city cooperative bank ಮತ್ತು ನಿಮ್ಮ ಇದು ಯಾವುದಾದ್ರು ಮಹಾಮಂಡಲ ಕಾಲಾಗಿದೆಯಲ್ಲ, ಅದಕ್ಕೆ ಏನು ಸಿಲೆಬಸ್ ಇದೆ ಅಂತ ಹೇಳ್ತೀನಿ. ಪ್ಲಸ್ ಎಕ್ಸಾಮಿನೇಷನ್ ಯಾವಾಗ ಅಂತ ತುಂಬ ಜನ ಕೇಳ್ತೀರಾ. ಇದಿಷ್ಟಕ್ಕೂ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡಿಂಗ್ವರೆಗೂ ನೋಡಿ. ದಯವಿಟ್ಟು ಫೋನ್ ಕಾಲ್ಸ್ನ ಅವಾಯ್ಡ್ ಮಾಡಿ. ಫೋನ್ ಕಾಲ್ಸ್ ಪ್ರತಿಯೊಬ್ಬರು ಕಾಲ್ ಮಾಡಲು ಅರ್ಥ ಇಲ್ಲ. ಯಾರಿಗಾದ್ರೂ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ, ಇದೊಂದೇ ಸಿಟಿ ಸಿವಿಲ್ ಇದೆಂಥದ್ದು, ಇದು ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಒಂದೇ ಒಂದು ಕಲ್ಲ ಮೆಟೀರಿಯಲ್ಲು ನಮ್ಮ. ಈಗ ಸಪೋಸ್ ನೀವು ಕನ್ನಡ ಮೆಟೀರಿಯಲ್ ಪರ್ಚೇಸ್ ಮಾಡಿದ್ರೆ, ಕನ್ನಡ ಮೆಟೀರಿಯಲ್ ನಮ್ಮಿಂದ ಪರ್ಚೇಸ್ ಮಾಡಿದ್ರೆ, ಆ ಕನ್ನಡ ಮೆಟೀರಿಯಲಿಂದ FDA, SDA, Group C, KEA ಇಂದ ಮಾಡ್ತಕ್ಕಂಥ ಎಲ್ಲ ಎಕ್ಸಾಮ್ಸ್ಗೂ ಅದ್ಭುತವಾದಂಥ ಮೆಟೀರಿಯಲ್ ಆಗುತ್ತೆ. ಇದೊಂದೇ ಎಕ್ಸಾಮ್ಸ್ ಅಲ್ಲ, ಕನ್ನಡ ಮೆಟೀರಿಯಲ್ ಪರ್ಚೇಸ್ ಮಾಡಿದ್ರೆ ಆಗುತ್ತೆ. ಈಗ ಸಪೋಸ್ ನೀವು ಕೋಆಪರೇಟಿವ್ ಮೆಟೀರಿಯಲ್ ಪರ್ಚೇಸ್ ಮಾಡಿದಿರಲ್ಲ, KPSC ಎಕ್ಸಾಮ್ಸ್ಗೆ ಕೋಆಪರೇಟಿವ್ ಸೆಕ್ಷನಿಂದ 5ರಿಂದ 6 ಕ್ವಶನ್ಸ್ ಬರ್ತವೆ, ಅದಕ್ಕೂ ಆಗುತ್ತೆ. KEA ಇಂದ ಕಾಲಾಗುತ್ತಲ್ಲ, ಅದರಲ್ಲಿ ಕೋಆಪರೇಟಿವ್ ಸೆಕ್ಷನ್ಸ್ ಇದೆಯಲ್ಲ, 6 ಕ್ವಶನ್ ಕೇಳಕ್ಕೆ ಕೇಳ್ತಾರೆ, ಅದಕ್ಕಾಗುತ್ತೆ. ಅರ್ಥ ಆಗ್ತಿದೆಯಾ? GK material ಏನಾದ್ರು ಪರ್ಚೇಸ್ ಮಾಡಿದ್ರೆ, GK material purchase ಮಾಡಿದ್ರೆ KPSC, KEA ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ, ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ. ಅದು ಇದು ಅಂತಲ್ಲ, ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ. ಕಾನ್ಸ್ಟಿಟ್ಯೂಷನ್ ಮೆಟೀರಿಯಲ್ ಪರ್ಚೇಸ್ ಮಾಡಿದ್ರೆ ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ, ಎಲ್ಲ exams KPSC and KEA. ಮತ್ತೆ ಮತ್ತೆ ಅದರಲ್ಲೇ ಯಾವುದು ಅದರಲ್ಲೇ ಯಾವುದು ಅಂತ ಕೇಳಬಾರ್ದು. KPSC ಅಂತ ಹೇಳಿದೀನಿ, KEA ಎಲ್ಲ ಯಾವುದೇ ಕಾಲಾದರೂ ಕಾನ್ಸ್ಟಿಟ್ಯೂಷನ್ನು, GK, Kannada ಇವೆಲ್ಲ ಓದಲೇಬೇಕು, ಇವೆಲ್ಲ ಓದಲೇಬೇಕು, ಕಂಪಲ್ಸರಿ ಓದಲೇಬೇಕು. ಮುಂದೆ ಹೇಳ್ತಾ ಹೋಗ್ತೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕ್ಲೀನಾಗಿ ನೋಡಿ, ಡೀಟೇಲಾಗಿ ನೋಡಿ, ಸಮಾಧಾನವಾಗಿ ನೋಡ್ತಾ ಹೋಗೋಣ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಆಗಿರಿ. ಫ್ರೀ ಸಬ್ಸ್ಕ್ರಿಪ್ಷನ್ ಇದೆ, ವಿಡಿಯೋಸ್ ಬರ್ತಾ ಇರ್ತವೆ. ಎಲ್ಲಿ ಕಾಲಾಗಿದೆ, ಕಾಲೆಲ್ಲಾಗಿದೆ ಅಂತಲೂ ಗೊತ್ತಿಲ್ಲ ನಿಮಗೆ. ಸುಮಾರು ಜನಕ್ಕೆ ಕಾಲ್ ಏನಾಗಿದೆ ಅಂತಲೂ ಗೊತ್ತಿಲ್ಲ. ಕಾಲ್ ಮಾಡಿರೋದು ಯಾರು? The Bengaluru city cooperative ಬ್ಯಾಂಕ್ನವರು ಕಾಲ್ ಮಾಡಿರ್ತಕ್ಕಂಥದ್ದು. ಯಾರು ಮಾಡಿದ್ದಾರೆ ಮತ್ತೆ ಹೇಳ್ತಾ ಇದ್ದೀನಿ, ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಇವರು ವೇಕೆನ್ಸಿಗಳು ಕಾಲ್ ಮಾಡಿದ್ದಾರೆ. ಏನು ವೇಕೆನ್ಸಿ ಕಾಲ್ ಮಾಡಿದ್ದಾರೆ? ಕಿರಿಯ ಸಹಾಯಕರು ವೇಕೆನ್ಸಿನ ಕಾಲ್ ಮಾಡಿದ್ದಾರೆ. ಅಂದರೆ SDA plus attender ಎರಡು ವೇಕೆನ್ಸಿ, ಎರಡು ಟೈಪ್. ಒಂದು 62 ಪೋಸ್ಟ್ ಇದ್ದಾವೆ. ಎಷ್ಟು ಪೋಸ್ಟ್ ಇದ್ದಾವೆ? 62 ಪೋಸ್ಟ್ ಇದ್ದಾವೆ. ಇನ್ನೊಂದು ಅಟೆಂಡರ್ ಪೋಸ್ಟು 12 ಪೋಸ್ಟ್ ಇದ್ದಾವೆ. ಅರ್ಥ ಆಗ್ತಾ ಇದೆಯಾ? 12 ಪೋಸ್ಟ್ ಇದ್ದಾವೆ. ಇವಿಷ್ಟನ್ನ ಕಾಲ್ ಮಾಡಿರ್ತಕ್ಕಂಥವ್ರು ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಅಂತ ಇದೆಯಲ್ಲ, ಅವರು ಕಾಲ್ ಮಾಡಿದ್ದಾರೆ.
ನಿಮಗೆ ರಿಗಾರ್ಡಿಂಗ್ notification ಎನಿ ಡೌಟ್ಸ್ ಏನಾರು ಇದ್ದರೆ ನೀವು ಇವ್ರ ಹತ್ರ ಕ್ಲಾರಿಫೈ ಮಾಡ್ಕೋಬೇಕು. ಇವ್ರ ಹತ್ರ, ಯಾರ ಹತ್ರ? ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಹತ್ರ ಅಪ್ಲಿಕೇಶನ್ ಹಾಕಬೇಕಾದ್ರೂ ಅಷ್ಟೇ, ಇವತ್ತು ಲಿಂಕ್ ಇರುತ್ತೆ, ಅಫಿಷಿಯಲ್ ವೆಬ್ಸೈಟ್ ಇರುತ್ತೆ. ಆ ವೆಬ್ಸೈಟ್ ಹೋದ್ರೆ ವೆಬ್ಸೈಟ್ ಓಪನ್ ಮಾಡಿದ್ರೆ ಅಲ್ಲೆಲ್ಲ ನೋಟಿಫಿಕೇಶನ್ ಸಂಬಂಧಪಟ್ಟಂಥ ಈ ಲಿಂಕೇ ಇರುತ್ತೆ. ಅಲ್ಲಿ ಹೋಗಿ ಅಲ್ಲಿ ಹಾಕ್ಕೋಬೇಕು. ಏನಾದರೂ ಡೌಟ್ ಬಂದರೆ ಇವ್ರನ್ನೇ ಕೇಳಬೇಕು. ಇವರು ಓಲ್ ಆ್ಯಂಡ್ ಸೋಲ್ ಅಥಾರಿಟಿ ಇವರು, ಇವ್ರನ್ನ ಕೇಳಬೇಕು. ಚಾಮರಾಜಪೇಟೆನಲ್ಲಿ ಇವ್ರದ್ದು ಆಡಳಿತ ಕಚೇರಿ ಇರುತ್ತೆ. ಫೋನ್ ನಂಬರ್ ಹಾಕಿರ್ತಾರೆ ಇಲ್ಲ ಇದೇ ನೋಟಿಫಿಕೇಷನಲ್ಲಿ ಫೋನ್ ನಂಬರ್ ಇರುತ್ತೆ. ಇವ್ರನ್ನ ಕೇಳಬೇಕು ನೀವು. ಇವ್ರನ್ನ ಕೇಳಿದ್ರೆ ಅಥೆಂಟಿಕೇಟೆಡ್ ಮಾಹಿತಿನೇ ಹೇಳ್ತಾರೆ. ಎನಿ ಡೌಟ್ ನಿಮ್ಗೆ ಏನೇ ನೋಟಿಫಿಕೇಶನ್ ಸಂಬಂಧಪಟ್ಟಂಗೆ ಏನೇ ಡೌಟ್ ಬಂದ್ರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಹೇಳ್ತಾರೆ, ಈ ಥರ ಎಲ್ಲ ಈ ಥರ ಅಂತ. ಕಾಲ್ ಮಾಡಿರೋದು ಇವರು ಯಾರು? ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಅಂತಕ್ಕಂಥ ಒಂದು ಸಂಸ್ಥೆ ಕಾಲ್ ಮಾಡಿದ್ದಾರೆ ನೋಟಿಫಿಕೇಶನ್. ಕಿರಿಯ ಸಹಾಯಕರಿಗೆ ಕಾಲ್ ಮಾಡಿದ್ದಾರೆ, ಅಟೆಂಡರ್ ಪೋಸ್ಟ್ ಕಾಲ್ ಮಾಡಿದ್ದಾರೆ. ಅರ್ಥ ಆಗ್ತಿದೆಯಾ? ಕಿರಿಯ ಸಹಾಯಕರಿಗೆ ಡಿಗ್ರಿ ಆಗಿರಬೇಕು, ಕಿರಿಯ ಸಹಾಯಕರಿಗೆ ಡಿಗ್ರಿ ಆಗಿರಬೇಕು, ಕಂಪ್ಯೂಟರ್ ಜ್ಞಾನ ಇರಬೇಕು. ಇನ್ನು ಅಟೆಂಡರ್ಸ್ಗೆ SLC ಪರೀಕ್ಷೆ. ಇನ್ನು ಓದಿ, ಈ ಕನ್ನಡದಲ್ಲಿ ಅಚ್ಚುಕಟ್ಟಾಗಿದೆ, ಇದನ್ನು ದಯವಿಟ್ಟು ಇದನ್ನು ಓದಿ, ಇದನ್ನು ಓದಿ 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 ಅರ್ಥ ಮಾಡ್ಕೋಬೇಕು. ಅರ್ಥ ಆಗ್ತಿದೆಯಾ? ವಯೋಮಿತಿ ಮಿನಿಮಮ್ 18 ಇರಬೇಕು, ಮ್ಯಾಕ್ಸಿಮಮ್ 40 ಇರಬೇಕು. ಮ್ಯಾಕ್ಸಿಮಮ್ 40 ಅಂದರೆ ಎಲ್ಲರಿಗೂ ಅಲ್ಲ, ಎಲ್ಲರಿಗೂ ಅಲ್ಲ. ಮಿನಿಮಮ್ 18, ಮ್ಯಾಕ್ಸಿಮಮ್ 40 ಅಂದರೆ ಎಲ್ಲರಿಗೂ ಅಲ್ಲ. ಹೇಳ್ತಾ ಹೋಗ್ತೀನಿ ನೋಡ್ರಿ. SC ST category 1ಗೆ 40 ವರ್ಷ ಆಗಿದ್ರು ಅಪ್ಲಿಕೇಶನ್ ಹಾಕ್ಬೋದು. 40 ವರ್ಷದ ಹೊರಗಡೆ ಅಪ್ಲಿಕೇಶನ್ ಹಾಕ್ಬೋದು. 2A 2B 3A 3B ಬರ್ತಾರಲ್ಲ, ಅವರು 38 ವರ್ಷದವರೆಗೂ ಹಾಕ್ಬೋದು. ಜನರಲ್ ಮೆರಿಟ್ 35 ವರ್ಷದವರೆಗೂ ಹಾಕ್ಬೋದು. ಅರ್ಥ ಆಗ್ತಿದೆಯಾ? ಇನ್ನು ಅರ್ಜಿ ಸಲ್ಲಿಕೆಯ ವಿಧಾನ ಇಲ್ಲಿದೆ ನೋಡಿ, ಇಲ್ಲಿ ಅಫಿಷಿಯಲ್ ವೆಬ್ಸೈಟ್ ಇದೆ. ಈ ವೆಬ್ಸೈಟಲ್ಲಿ ಹೋಗಿ ಅಪ್ಲಿಕೇಶನ್ನ ಹಾಕ್ಕೊಳ್ಳುವಂಥದ್ದು. ಏನಾದರೂ ನೋಡಿ, ಸಹಾಯವಾಣಿ ಅಂತ ಕೇಳಿದ್ದಾರೆ ನೋಡ್ರಿ, ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ, ಕ್ಲಿಯರಾಗಿ ಹೇಳಿದ್ದಾರೆ. ಅರ್ಜಿ ಭರ್ತಿ ಮಾಡುವ ಸಂದರ್ಭದಲ್ಲಿ ತಾಂತ್ರಿಕ ತೊಂದರೆ, ಸಮಸ್ಯೆ ಏನಾದರೂ ಡೌಟ್ಸ್ ಏನಾದ್ರು ಇದ್ದರೆ, ಈ ನಂಬರ್ಗೆ ನೀವು ಫೋನ್ ಮಾಡ್ಕೊಳ್ಳಿ. ಇಲ್ಲಿದೆ ಅಲ್ವಾ ಹೆಲ್ಪ್ ಲೈನ್ ಅಂತ ಇದೆಯಲ್ಲ, ಈ ಹೆಲ್ಪ್ ಲೈನ್ ಮಾಡಿದ್ರೆ ಇವರು ಆಥರೈಸ್ ಪರ್ಸನ್ಸು, ಇವ್ರು ಹೇಳ್ತಾರೆ ಹಿಂಗಲ್ರಪ್ಪ ಹಿಂಗೆ ಮಾಡ್ರಿ ಅಂತ. ಇವ್ರನ್ನ ಕೇಳ್ಕೋಬೇಕು. ನೀವು ಯಾರೇ ಏನೇ ಕೇಳೋದಿದ್ರು ಕ್ಲಾರಿಫಿಕೇಶನ್ಸ್ನ ಇವ್ರನ್ನೇ ಕೇಳಬೇಕು, ಇವ್ರನ್ನೇ ಕೇಳಬೇಕು. ಇವರು ಅಥಾರಿಟಿ, ಇವ್ರಿಗೆ ಅಥಾರಿಟಿ ಇರುತ್ತೆ, ಹೇಳ್ತಕ್ಕಂಥ ಅಥಾರಿಟಿ ಬೇರೆ ಯಾರಿಗೂ ಇರೋದಿಲ್ಲ. ಇವರು ಕ್ಲಾರಿಫೈ ಮಾಡಿಕೊಡ್ತಾರೆ. ಒಂದು. ಎರಡನೇದು, ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ 20/8ರಿಂದ ಸ್ಟಾರ್ಟ್ ಆಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 10/9ಕ್ಕೆ ಎಂಡ್ ಆಗುತ್ತೆ. ಶುಲ್ಕ ಪಾವತಿ 10/9. ಯಾರು 10ನೇ ತಾರೀಕುವರೆಗೂ ಕಾಯಕ್ಕೆ ಹೋಗ್ಬೇಡ್ರಿ, ಕಾಯಕ್ಕೆ ಹೋಗ್ಬೇಡ್ರಿ. ಸರ್ವರ್ ಡೌನು ಏನಾದ್ರು ಸಮಸ್ಯೆಗಳಾದರೆ ಕಷ್ಟ. ಮ್ಯಾಕ್ಸಿಮಮ್ ಈ 8ನೇ ತಾರೀಕು ಒಳಗಡೆನೆ ಹಾಕೊಂಬಿಡಿ, ಅದ್ರೊಳಗಡೆನೆ ಹಾಕೊಳ್ಳಿ. ಹಂಗಂತೇಳಿ 10ನೇ ತಾರೀಕುವರೆಗೆ ಇರಲ್ಲ ಅಂತಲ್ಲ, ಇರುತ್ತೆ, ವೆಬ್ಸೈಟ್ ಓಪನ್ ಇರುತ್ತೆ. ಸರ್ವರ್ ಗಿರ್ವರ್ ಸ್ಲೋ ಆದರೆ ಯಾಕೆ ಬೇಕು, ಒಂದೆರಡು ದಿನ ಮುಂಚೆನೇ ಹಾಕಿ ಕ್ಲೋಸ್ ಮಾಡ್ಕೊಂಡಿದ್ರೆ ಮುಗಿದೋಯ್ತು. ಇನ್ನು ಫೀ ಸ್ಟ್ರಕ್ಚರ್ ನೋಡೋದಾದರೆ ಕಿರಿಯ ಸಹಾಯಕರಿಗೆ ಬೇರೆ, ಅಟೆಂಡರ್ಗೆ ಬೇರೆ ಅಂತ ಮಾಡಿದ್ದಾರೆ. ಕಿರಿಯ ಸಹಾಯಕರಿಗೆ ಏನು ಮಾಡಿದ್ದಾರೆ, ಅದೇ ಬೇರೆ, ಅಟೆಂಡರ್ಗೆ ಬೇರೆ ಅಂತ ಮಾಡಿದ್ದಾರೆ. ಓಕೆ, ಕಿರಿಯ ಸಹಾಯಕರಿಗೆ ಅಂತ ತೆಗೆದುಕೊಂಡ್ರೆ, ಕಿರಿಯ ಸಹಾಯಕರಿಗೆ ಈಗ ನೀವು ಅಪ್ಲೈ ಮಾಡ್ತಾ ಇದ್ದೀರಾ, ಅಟೆಂಡರ್ಗೆ ನಾನು ಮಾಡ್ತಿಲ್ಲ, ಕಿರಿಯ ಸಹಾಯಕರಿಗೆ ಮಾಡ್ತಾ ಇದ್ದೀರಾ ಅಂತಂದರೆ, ಸಪೋಸ್ ನೀವೇನಾದ್ರು SC ST category 1 ಆಗಿದ್ರೆ 750 ರೂಪಾಯಿ ಪೇ ಮಾಡಿದ್ರೆ ಸಾಕಾಗುತ್ತೆ. ಅದೇ ನೀವೇನಾದ್ರು ಕಿರಿಯ ಸಹಾಯಕರಿಗೆ ಅಂಗವಿಕಲರಾಗಿದ್ದರೆ, ಮಾಜಿ ಸೈನಿಕರಾಗಿದ್ದರೆ ಅವರು ಅಷ್ಟೇ 750 ರೂಪಾಯಿ ಇದೆ ಅವ್ರಿಗೂ 750 ರೂಪಾಯಿ ಇದೆ. ಹಂಗೆ SC ST category 1 ಅಂಗವಿಕಲರು ಮತ್ತು ಮಾಜಿ ಸೈನಿಕರಿಗೆ 750 ರೂಪಾಯಿ ಇದೆ. ಪ್ಯೂರ್ GMಗೆ 1000 ರುಪೀಸ್ ಇದೆ. ಕ್ಲಾರಿಫೈ ಆಯಿತು ಅಂದ್ಕೊತೀನಿ. ಇಲ್ಲ ನಾವು ಇದಕ್ಕೆ ಹಾಕೋಕ್ಕಾಗೋದಿಲ್ಲ, ಅಟೆಂಡರ್ಗೆ ಮಾತ್ರ ಹಾಕ್ತೀವಿ ಅಂತಂದರೆ SC ST category 1ಗೆ 600 ರೂಪಾಯಿ ಇದೆ. ಅಂಗವಿಕಲರು ಮತ್ತು ಮಾಜಿ ಸೈನಿಕರಿಗೆ 600 ರೂಪಾಯಿ ಇದೆ. ಇತರರಿಗೆ 800 ರೂಪಾಯಿ ಇದೆ. ಇತರರಿಗೆ 800 ರೂಪಾಯಿ ಇದೆ. ಅರ್ಜಿ ಪಾವತಿಸುವ ವಿಧಾನ ಇಲ್ಲಿದೆ, ಓದ್ಕೊಳ್ಳಿ, ಓದಬೇಕು ಇದನ್ನು ದಯವಿಟ್ಟು ಓದಿ. ಕ್ಲಿಯರಾಗಿ ಕೇಳಿದ್ದಾರೆ, ಇದನ್ನು ಓದಿ. ಇಲ್ಲಿದೆ ನೋಡಿ. ನೆಕ್ಸ್ಟ್ ಇಂಪಾರ್ಟೆಂಟು, ಲಿಖಿತ ಪರೀಕ್ಷೆ ಇರುತ್ತೆ. ಲಿಖಿತ ಪರೀಕ್ಷೆ ಇರುತ್ತೆ. ಏನಿರುತ್ತೆ? ಲಿಖಿತ ಪರೀಕ್ಷೆ ಮತ್ತು ಇಂಟರ್ವ್ಯೂ ಇರುತ್ತೆ. ಲಿಖಿತ ಪರೀಕ್ಷೆ, ಎಕ್ಸಾಮಿನೇಷನ್ನು, ಇಂಟರ್ವ್ಯೂ ಎರಡೂ ಇರುತ್ತೆ. ಎರಡೂ ಇರುತ್ತೆ. ಏನಿರುತ್ತೆ? ಲಿಖಿತ ಪರೀಕ್ಷೆ ಪ್ಲಸ್ ಇಂಟರ್ವ್ಯೂ ಇರುತ್ತೆ. ಅರ್ಥ ಆಗ್ತಿದೆಯಾ? ಲಿಖಿತ ಪರೀಕ್ಷೆ ಪ್ಲಸ್ ಇಂಟರ್ವ್ಯೂ ಇರುತ್ತೆ. ಮತ್ತೆ ಮತ್ತೆ ಅದನ್ನೇ ಕೇಳಬೇಡ್ರಿ, ದಯವಿಟ್ಟು ಇದನ್ನು ಓದಿ. ಏನಿರುತ್ತೆ ಏನಿರಲ್ಲ ಅಂತ notification ಓದಬೇಕು, ಯಾರನ್ನೂ ಕೇಳಬಾರ್ದು. ಇಲ್ಲೇ ಇದೆ ನೋಡ್ರಿ. ಲಿಖಿತ ಪರೀಕ್ಷೆಗೆ ಹಾಜರಾಗಲು ಬ್ಯಾಂಕು ತೀರ್ಮಾನಿಸಿದ ಮಾನದಂಡದ ಅನುಗುಣವಾಗಿ ಅರ್ಹ ಅಭ್ಯರ್ಥಿಗಳಿಗೆ ಕರೆ ಪತ್ರ ಕಳಿಸಲಾಗುವುದು. ಯಾರ್ಯಾರು ಅಪ್ಲೈ ಮಾಡಿರ್ತಾರೆ ಕಳಿಸ್ಕೊಡ್ತಾರೆ. ಕಿರಿಯ ಸಹಾಯಕರ ಹುದ್ದೆಯ ಭಾಷೆ ಅಭ್ಯರ್ಥಿಗಳು ಕನ್ನಡ ಭಾಷೆ, ಸಾಮಾನ್ಯ ಜ್ಞಾನ, ಸಾಮಾನ್ಯ ಆಂಗ್ಲ ಭಾಷೆ, ಸಾಮಾನ್ಯ ಜ್ಞಾನ, ಸಹಕಾರಿ ವಿಷಯ, ಭಾರತ ಸಂವಿಧಾನ, ಸಮಾಜಯುಕ್ತ ಚಟುವಟಿಕೆಗಳು ಅಂದರೆ ಬ್ಯಾಂಕಿಂಗ್ ಬರುತ್ತೆ. ಆಲ್ಮೋಸ್ಟ್ ಬ್ಯಾಂಕಿಂಗ್ ಸಂಬಂಧಪಟ್ಟಿದ್ದು ಬರುತ್ತೆ, ಯಾಕಂದರೆ ಇದು ಬ್ಯಾಂಕ್, ಇದು ವಸ್ತು ವಿಷಯಗಳಿಗೆ ಸಂಬಂಧಪಟ್ಟ ಲಿಖಿತ ಪರೀಕ್ಷೆ ಬರೀಬೇಕಾಗಿರುತ್ತೆ. ಅರ್ಥ ಆಗ್ತಾ ಇದೆಯಾ? ಸಿಲೆಬಸ್ ನೆಕ್ಸ್ಟ್ ಶೀಟಲ್ಲಿದೆ, ಅದು ಹೇಳ್ತೀನಿ. ಈ ಅಟೆಂಡರ್ಗೆ ಸಾಮಾನ್ಯ ಜ್ಞಾನ ಪ್ಲಸ್ ಕನ್ನಡ ಎರಡು 50-50 ಮಾರ್ಕ್ಸ್ ಇರುತ್ತೆ. 50 ಮಾರ್ಕ್ಸ್ಗೆ ಸಾಮಾನ್ಯ ಜ್ಞಾನ ಇರುತ್ತೆ, 50 ಮಾರ್ಕ್ಸ್ಗೆ ಕನ್ನಡ ಇರುತ್ತೆ. ಕ್ಲಿಯರ್? ಸಾಮಾನ್ಯ ಜ್ಞಾನ ಇಲ್ಲಿ ಓದಿದ್ರೆ KPSCಗೂ ಆಗುತ್ತೆ, KPSC ಎಕ್ಸಾಮ್ಸ್ಗೂ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಈ ಸಾಮಾನ್ಯ ಜ್ಞಾನ, KPSC ಸಾಮಾನ್ಯ ಜ್ಞಾನ, KEA ಸಾಮಾನ್ಯ ಜ್ಞಾನ, ಎಲ್ಲ ಸಾಮಾನ್ಯ ಜ್ಞಾನ GK ಒಂದೇ. ಎಲ್ಲ ಎಕ್ಸಾಮ್ಸ್ಗೂ GK ಒಂದೇ. ಅಲ್ಲಿಗೊಂದು ಇಲ್ಲಿಗೊಂದು GK ಬರೋದಿಲ್ಲ. ಕನ್ನಡ ಎಲ್ಲ ಎಕ್ಸಾಮ್ಸ್ಗೂ ಕನ್ನಡ ಒಂದೇ. ಅರ್ಥ ಆಗ್ತಿದೆಯಾ? ಇಂಗ್ಲೀಷ್ ಎಲ್ಲ ಎಕ್ಸಾಮ್ಸ್ಗೂ ಇಂಗ್ಲೀಷ್ ಒಂದೇ, ವೇರಿಯೇಷನ್ ಬರೋದಿಲ್ಲ. ಕಾನ್ಸ್ಟಿಟ್ಯೂಷನ್ ಎಲ್ಲ ಎಕ್ಸಾಮ್ಸ್ಗೂ ಕಾನ್ಸ್ಟಿಟ್ಯೂಷನ್ ಒಂದೇ. ಈ ಎಕ್ಸಾಮ್ಸ್ಗೆ ಓದಿದ್ರೆ ಬೇರೆ ಅದಕ್ಕೆ ಯೂಸ್ ಆಗಲ್ಲ, ನೋ, ಆ ಥರ ಅಲ್ಲ, ಆ ಥರ ಅಲ್ಲ. ನಾನು ಹೇಳ್ತೀನಿ ಯಾವುದು ಅಂತ ಹೇಳ್ತೀನಿ, ಮುಂದೆ ಸಿಲೆಬಸ್ ಕಾಣುತ್ತಲ್ಲ ಅಲ್ಲಿ ಹೇಳ್ತೀನಿ. ಇನ್ನು ಸ್ಯಾಲ್ರಿ ತುಂಬ ಜನ ಕೇಳ್ತಾ ಇದೆ. 61,300 ರೂಪಾಯಿ ಬೇಸಿಕ್ ಅಮ್ಮ, ಇದು ಬೇಸಿಕ್ ಅಂತ ಹೇಳಿ ಕರೀತಾರೆ. ಯಾರು ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ದರೆ ಗೊತ್ತಾಗುತ್ತೆ ಅವ್ರಿಗೆ. 61,000 ರೂಪಾಯಿ, 61,300 ಬೇಸಿಕ್ ಇದ್ದರೆ ಬೇಸಿಕ್ಕಿಗೆ HRA add up ಆಗುತ್ತೆ, ಪ್ಲಸ್ DA add up ಆಗುತ್ತೆ, ಪ್ಲಸ್ CCA ಅಂತ ಆ್ಯಡಪ್ ಆಗುತ್ತೆ, CCA ಅಂತ ಆ್ಯಡಪ್ ಆಗುತ್ತೆ. ಇದನ್ನು ಯಾರನ್ನೂ ಕೇಳಬೇಡಿ, ನೀವೇ ಮಾಡ್ಕೊಳ್ಳಿ. ಬೇಸಿಕ್ ಇದೆ, ಬೇಸಿಕ್ಗೆ HRA ಎಷ್ಟಿದೆ, ಬೆಂಗಳೂರಿನ HRA ಎಷ್ಟಿದೆ, ಬೇಸಿಕ್ಕಿಗೆ HRA ಎಷ್ಟಿದೆ, ಬೇಸಿಕ್ಗೆ DA ಎಷ್ಟಿದೆ, ಬೇಸಿಕ್ಗೆ CCA ಎಷ್ಟಿದೆ, ಸಿಟಿ ಕಾಂಪನ್ಸೇಟರಿ ಅಲಯನ್ಸ್ ಎಷ್ಟಿದೆ, ಅದು ಎಷ್ಟು ಬರುತ್ತೆ ಲೆಕ್ಕ ಹಾಕ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತಲ್ವಾ ಎಷ್ಟು ಬರುತ್ತೆ ಅಂತ. This is a basic. ಈ ರೇಂಜೆಲ್ಲ ನೋಡೋದು ಇಷ್ಟೇ, ಇದು ಬೇಸಿಕ್ಕು. ಬೇಸಿಕ್ಕಿಗೆ ಇಷ್ಟು ಆ್ಯಡಪ್ ಆಗ್ತವೆ. ಯಾರು ಗೌರ್ಮೆಂಟ್ ಎಂಪ್ಲಾಯ್ಸ್ ಇದ್ದರೆ ಕೇಳಿ ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಇನ್ನು ಅಟೆಂಡರ್ ಪೋಸ್ಟ್ಗೆ 44,425 ಇದೆ. ಈ 44,425ಕ್ಕೆ ಬೇಸಿಕ್ 44, ಬೇಸಿಕ್ ಮೂಲ ವೇತನ ಇದು ಇಷ್ಟಿರುತ್ತೆ, ಪ್ಲಸ್ HRA add up ಆಗುತ್ತೆ, HRA add up ಆಗುತ್ತೆ, DA add up ಆಗುತ್ತೆ, CCA add up ಆಗುತ್ತೆ. ಇವಿಷ್ಟು ಸೇರಿ ಸ್ಯಾಲ್ರಿ ಆಗುತ್ತೆ. ಇವಿಷ್ಟು ಸೇರಿ ಸ್ಯಾಲ್ರಿ, ಗ್ರಾಸ್ ಸ್ಯಾಲ್ರಿಗೆ ಇವಿಷ್ಟು ಸೇರ್ತಾರೆ. ಬೇಸಿಕ್ಕು, HRA, DA, CCA ಇವಿಷ್ಟನ್ನು ಆ್ಯಡ್ ಮಾಡಿದ್ರೆ ಒಂದು ಅಮೌಂಟ್ ಬರುತ್ತೆ, ಅದು ಇದರ ಸಂಬಳ ಆಗುತ್ತೆ. ಇದಕ್ಕೂ ಅಷ್ಟೇ HRA, CCA, DA ಇವೆಲ್ಲ ಆ್ಯಡ್ ಮಾಡಿದ್ರೆ ಇದ್ರದ್ದು ಒಂದು ಅಮೌಂಟ್ ಬರುತ್ತೆ. ಯಾರನ್ನ ಕೇಳಿ ತಿಳ್ಕೊಳ್ಳಿ ಎಷ್ಟು ಸ್ಯಾಲ್ರಿ ಇದೆ ಅಂತ ಗೊತ್ತಾಗುತ್ತೆ ನಿಮಗೆ. ಅರ್ಥ ಆಗ್ತಾ ಇದೆಯಾ? ಕ್ಲಾರಿಫೈ ಆಗ್ತಾ ಇದೆಯಾ? ಇದೊಂದು 85ರಿಂದ 95, 90,000ದವರೆಗೂ ಸ್ಯಾಲ್ರಿ ಆಗುತ್ತೆ. ಯಾವುದು ಕಿರಿಯ ಸಹಾಯಕರು 85ರಿಂದ 90,000 ಅಪ್ರಾಕ್ಸಿಮೇಟ್ ಹೇಳ್ತಾ ಇದ್ದೀನಿ, ವರ್ಡ್ ಯೂಸ್ ಮಾಡ್ತಾ ಇದ್ದೀನಿ, ಅಪ್ರಾಕ್ಸಿಮೇಟ್ ಅಂತಾನೆ ಯೂಸ್ ಮಾಡ್ತಾ ಇದ್ದೀನಿ. ಅರ್ಥ ಆಗ್ತಿದೆಯಾ? ಪರ್ಟಿಕ್ಯುಲರಾಗಿ ಕೂತ್ಕೊಂಡು ಲೆಕ್ಕ ಹಾಕಿ, ಮುಗೀತಾ? ನೆಕ್ಸ್ಟು ಇದೇ ನೋಡಿ, ಆಡಳಿತ ಮಂಡಳಿಯ ತೀರ್ಮಾನದ ರೀತಿಯ ತುಟ್ಟಿ ಭತ್ಯೆ, ನಗರ ಪರಿಹಾರ ಭತ್ಯೆ, ಮನೆ ಬಾಡಿಗೆ ಭತ್ಯೆ, ಈ ಥರ ಭತ್ಯೆಗಳನ್ನ ನೀಡಲಾಗುವುದು. ಮುಗೀತು. ಇನ್ನು ಸಾಮಾನ್ಯ ಸೂಚನೆಗಳು. ಅಂಚೆ ಇಲಾಖೆಯಿಂದ ಇನ್ಯಾವುದೇ ರೀತಿಯ ಪತ್ರಗಳು ತಲುಪಲು ತಡವಾದರೆ ಬ್ಯಾಂಕ್ ಜವಾಬ್ದಾರಿ ಆಗಿರೋದಿಲ್ಲ. ಈಗಾಗಲೇ ಕೆಲಸ ಮಾಡ್ತಿರ್ತಕ್ಕಂಥ ಅಭ್ಯರ್ಥಿಗಳು ಸಂದರ್ಶನ ಸಂದರ್ಭದಲ್ಲಿ ಕೆಲಸ ನಿರ್ವಹಿಸಿರುವ ಸಂಸ್ಥೆಯಿಂದ ನಿರಾಕ್ಷೇಪಣಾ ಅವೆಲ್ಲ ಮಾಮೂಲಿ ಕಂಡೀಷನ್ಸ್, NOCಗಳೆಲ್ಲ ತರಬೇಕು ಅಂತ. ಅಭ್ಯರ್ಥಿಗಳು ಪರೀಕ್ಷೆ ಸಂದರ್ಶನಕ್ಕೆ ಸ್ವಂತ ಖರ್ಚಿನಲ್ಲೇ ಬರಬೇಕು ಅಂತ ಹೇಳಿದರೆ, ಅಭ್ಯರ್ಥಿಗಳ ಲಿಖಿತ ಅರ್ಹತೆ, ಲಿಖಿತ ಪರೀಕ್ಷೆ, ಸಂದರ್ಶನ ಅಥವಾ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಆಡಳಿತ ಮಂಡಳಿಯ ಇದೇ ತೀರ್ಮಾನವೇ ಲಾಸ್ಟ್ ಆಗಿರುತ್ತೆ. ಲಿಖಿತ ಪರೀಕ್ಷೆನೂ ಇರುತ್ತೆ, ಸಂದರ್ಶನನೂ ಇರುತ್ತೆ. ಲಿಖಿತ ಪರೀಕ್ಷೆ ಇರುತ್ತೆ, ಸಂದರ್ಶನನೂ ಇರುತ್ತೆ. ಇನ್ನು ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳು ಹಾಲಿ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಅದು ಪ್ರಾರಂಭಿಸುವ ಯಾವುದೇ ಶಾಖೆಯಲ್ಲಿ ಕೆಲಸ ಮಾಡೋದಕ್ಕೆ ಸಿದ್ಧರಾಗಿರ್ಬೇಕು ಅಂತ ಹೇಳ್ತಾರೆ. This is the conditions. ಅರ್ಥ ಆಗ್ತಾ ಇದೆಯಾ? ಏನೇ ಕ್ಲಾರಿಫಿಕೇಶನ್ ಬೇಕಿದ್ರು ನೀವು ಅಲ್ಲೇ ಕೇಳ್ಕೋಬೇಕು. ಅರ್ಥ ಆಗ್ತಾ ಇದೆಯಾ? ಬೇರೆ ಯಾರ ಹತ್ರನೂ ಕೇಳೋವಂಥದ್ದು ಅಲ್ಲ. ಇನ್ನು ಸಿಲೆಬಸ್ ಏನಿರುತ್ತೆ, ಪರ್ಟಿಕ್ಯುಲರ್ ಸಿಲೆಬಸ್ ಏನಿರುತ್ತೆ? ಕನ್ನಡ ಭಾಷೆ ಓದ್ತೀವಿ ಅಂದರೆ 50 ಮಾರ್ಕ್ಸ್ಗಿರುತ್ತೆ. ಈ ಕನ್ನಡ ಭಾಷೆನ ಇಲ್ಲಿ ಓದಿದ್ರೆ ಬೇರೆ ಏನಕ್ಕೆ ಉಪಯೋಗಕ್ಕೆ ಬರಲ್ವಾ? ಕ್ವಶನ್ ರೈಸ್ ಆಗುತ್ತೆ. ಇದೇ ಕನ್ನಡನೇ ನಿಮ್ಮ KPSC ಎಕ್ಸಾಮ್ಸ್ಗಿದೆ. ಅರ್ಥ ಆಗ್ತಾ ಇದೆಯಾ? ಇದೇ ಕನ್ನಡನೇ ಗ್ರೂಪ್ ಸಿ ಎಕ್ಸಾಮ್ಸ್ಗಿರೋದು. ಇನ್ಯಾವುದೇ ಬೇರೆ ಕನ್ನಡ ಇನ್ಯಾವುದೇ ಇಲ್ಲ. ಇಲ್ಲೇನು ಓದಿರ್ತೀರಾ ಪಿನ್ ಟು ಪಿನ್ ಅದೇ ಇದೆ, ಪಿನ್ ಟು ಪಿನ್ ಅದೇ ಇದೆ. ಇಲ್ಲಿ ಓದ್ಕೊಂಡ್ರೆ ಅಲ್ಲಿಗೂ ಆಗುತ್ತೆ. ಇದು ಓದ್ತಕ್ಕಂಥ ವಿದ್ಯಾರ್ಥಿಗಳ ಲಕ್ಷಣ. ಅರ್ಥ ಆಗ್ತಾ ಇದೆಯಾ? ಯಾವುದೋ ಒಂದು ಎಕ್ಸಾಮ್ಗೆ ಓದೆ, ಇನ್ನೇನೋ ಮಾಡ್ಕೊಂಡೆ, ನೋ, ಹಂಗಲ್ಲ. ಒಂದು ಸತಿ ಓದಿದ್ರೆ ಎಲ್ಲ ಎಕ್ಸಾಮ್ಸ್ಗೂ ಆಗಬೇಕು, ಎಲ್ಲ ಎಕ್ಸಾಮ್ಸ್ಗೂ ಆಗಬೇಕು. ಕನ್ನಡ ಭಾಷೆ KPSC and KEA, KEAಗೆ ಸಂಬಂಧಪಟ್ಟಂಗೆ ಎಕ್ಸಾಮ್ ಬರ್ದಿರೋರು ಗೊತ್ತಿರುತ್ತೆ. ಗ್ರೂಪ್ ಸಿ ಬರೆದಿದ್ರೆ 35 ಮಾರ್ಕ್ಸ್ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಗ್ರೂಪ್ ಸಿ PD ಹೋಗಿದೆ, ನಿಮ್ಗೆ VA ಹೋಗಿದೆ, ಯಾವುದೇ ಎಕ್ಸಾಮ್ ತಗೊಂಡ್ರು ಕನ್ನಡ ಬರೀಲೇಬೇಕು, ಕನ್ನಡ ಬರೀಲೇಬೇಕು. ಇದೇ ಸಿಲೆಬಸ್ಸು, ಬೇರೆ ಇನ್ಯಾವುದೇ ಸಿಲೆಬಸ್ ಇಲ್ಲ.
ಸಾಮಾನ್ಯ ಜ್ಞಾನ ಇಲ್ಲಿ 25 ಮಾರ್ಕ್ಸ್ಗಿದೆ, ಇಲ್ಲಿ 25 ಮಾರ್ಕ್ಸ್ಗಿದೆ. ಅಲ್ಲಿ ಸಾಮಾನ್ಯ ಜ್ಞಾನ ಒಂದು 15 GK, static GK ಅಂತ ಬರುತ್ತೆ, ಒಂದು 15 ಮಾರ್ಕ್ಸ್ಗೆ, 10ರಿಂದ 15 ಮಾರ್ಕ್ಸ್ ವೇರಿಯೇಷನ್ ಆಗುತ್ತೆ. KPSC KEA ಮತ್ತೆ ಸೇಮ್ ಇದೆ, ಇದೇ ಹಣೆ ಬರನೆ. KPSC KEAಗೆ ಇದೇ ಸಿಲೆಬಸ್ ಇದೆ, ಇದೇ ಸಿಲೆಬಸ್ ಇದೆ. ಅರ್ಥ ಆಗ್ತಿದೆಯಾ? ನಾನು ಹೇಳ್ತಾ ಇರೋದು DCC bank syllabus ಇದು. ಇದು DCC bank syllabus ಬೇರೆ ಯಾವ್ಯಾವ ಎಕ್ಸಾಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಮತ್ತೆ ಕನ್ಫ್ಯೂಷನ್ ಬೇಡ. ಈಗ ಹೇಳ್ತಾ ಇರೋದು DCC bank syllabus ಇದು. ಟೋಟಲ್ ಇದು DCC ಬ್ಯಾಂಕ್ಗೆ ಇರ್ತಕ್ಕಂಥ ಸಿಲೆಬಸ್ಸು. ಇದು ಬೇರೆ ಯಾವ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಓದಿದ್ರೆ ಅಂತ ಹೇಳ್ತಾ ಇದ್ದೀನಿ. ಅರ್ಥ ಆಗ್ತಾ ಇದೆಯಾ? ಯಾವುದೇ ಕಾರಣಕ್ಕೂ ಏನೂ ವೇಸ್ಟ್ ಆಗೋದಿಲ್ಲ, 1 ರೂಪಾಯಿ ವೇಸ್ಟ್ ಆಗೋದಿಲ್ಲ. ಹೇಳ್ತೀನಿ ಕೇಳ್ರಿ. ಈಗ ಇಂಗ್ಲೀಷ್ ನೋಡ್ರಿ, ಇಂಗ್ಲೀಷ್ ಇದೆ ಅಲ್ವಾ? ಇಂಗ್ಲೀಷು ಗ್ರೂಪ್ ಸಿನಲ್ಲಿ ಇದೆಯಾ? ಇದೆ. ಸಪೋಸ್ FDA SDA ಬರಿತೀವಿ ಅಂದರೆ, ಇಂಗ್ಲೀಷ್ನಲ್ಲಿ ಬರಿತೀವಿ ಅಂದರೆ ಇಂಗ್ಲೀಷ್ ಆಗುತ್ತೆ. ಕನ್ನಡದಲ್ಲಿ ಬರಿತೀವಿ ಅಂದರೆ 100 ಮಾರ್ಕ್ಸ್ಗೆ ಕನ್ನಡ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? PDO ಇದೆಯಾ, VAO ಇದೆಯಾ, ಎಲ್ಲದಕ್ಕೂ ಇಂಗ್ಲೀಷ್ ಓದಲೇಬೇಕು. ಅಲ್ಲಿಗೆ 3 ಸಬ್ಜೆಕ್ಟ್ ಓದಿದ್ರೆ ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ, DCC bank ಆಗುತ್ತೆ, KMFಗೂ ಆಗುತ್ತೆ. ಅರ್ಥ ಆಗ್ತಿದೆಯಾ? ಸಹಕಾರಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ 50 ಮಾರ್ಕ್ಸ್ ಇರುತ್ತೆ. ಎಷ್ಟು ಮಾರ್ಕ್ಸ್ ಇರುತ್ತೆ? 50 ಮಾರ್ಕ್ಸ್ ಓದ್ತೀರಾ ಸಹಕಾರಿ ವಿಷಯಕ್ಕೆ. ಕೋಆಪ್ರೇಟಿವ್ ಅಂತ ಇದೆಯಲ್ಲ, ಕೋಆಪ್ರೇಟಿವ್ 50 ಮಾರ್ಕ್ಸ್ಗೆ ಇರುತ್ತೆ. ಕೋಆಪ್ರೇಟಿವ್ ಸಿಲೆಬಸ್ ಎಷ್ಟಿಗೆ ಇರುತ್ತೆ? 50 ಮಾರ್ಕ್ಸ್ಗೆ ಇರುತ್ತೆ. ಅದೇ ನಿಮ್ಮ KPSCಗೆ ಹೋದ್ರೆ 6 ಮಾರ್ಕ್ಸ್ ಕೇಳಿರ್ತಾರೆ, 5ರಿಂದ 6 ಮಾರ್ಕ್ಸ್ ಬಂದಿರುತ್ತೆ. KPSC any KPSC KA any exams 5ರಿಂದ 6 marks cooperative ಮೇಲೆ ತೆಗೆದಿರ್ತಾರೆ. ಅರ್ಥ ಆಗ್ತಾ ಇದೆಯಾ? ಇನ್ನು ಸಂವಿಧಾನ ಇಲ್ಲಿ 25 ಮಾರ್ಕ್ಸ್ಗೆ ಸಾಲಿಡ್ ಆಗಿರುತ್ತೆ, 25 ಮಾರ್ಕ್ಸ್ಗೆ ಇರುತ್ತೆ. KPSCನಲ್ಲಿ ಒಂದು 15 ಮಾರ್ಕ್ಸ್ ಅಂತೂ ಡೆಫಿನೆಟ್ ಆಗಿ ಬರುತ್ತೆ, ವೇರಿಯೇಷನ್ ಆಗ್ತಾ ಇರುತ್ತೆ. KPSC KE ಅಲ್ಲಿ ಎನಿ ಎಕ್ಸಾಮ್ ಯಾವ ಎಕ್ಸಾಮ್ ಆದರೂ ತಗೊಳ್ರಿ, ಸಂವಿಧಾನ ಓದಲೇಬೇಕು, ಕಂಪಲ್ಸರಿ ಓದಬೇಕು, ಕಾನ್ಸ್ಟಿಟ್ಯೂಷನ್ ಕಂಪಲ್ಸರಿ ಓದಬೇಕು. 15 ಮಾರ್ಕ್ಸು ಬೇರೆ ಎಕ್ಸಾಮ್ಸ್ಗೆ ಕಂಪಲ್ಸರಿ ಬರುತ್ತೆ, KPSC KE ಎಲ್ಲದಕ್ಕೂ. ನಿಮ್ಮ ಬ್ಯಾಂಕಿಂಗ್ಗೆ 25 ಮಾರ್ಕ್ಸ್ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಇನ್ನು ಬ್ಯಾಂಕಿಂಗ್ ಕ್ಷೇತ್ರ ನಿಮ್ಮ KPSC KAಗೆ ಇರೋದಿಲ್ಲ. ಬಂದರೆ ಏನೋ ಒಂದು ಒಂದು ಎರಡು ಬರ್ಬೋದಷ್ಟೇ, ಅದು ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸಲ್ಲಿ ಇರುತ್ತೆ. ಇನ್ನು ಇದರಲ್ಲಿ 25 ಮಾರ್ಕ್ಸ್ಗೆ ಬ್ಯಾಂಕಿಂಗ್ ಓದಬೇಕು, 25 ಮಾರ್ಕ್ಸ್ಗೆ ಬ್ಯಾಂಕಿಂಗು ಓದಲೇಬೇಕು, ಕಂಪಲ್ಸರಿ ಡೀಟೇಲಾಗಿ ಓದಬೇಕು ಬ್ಯಾಂಕಿಂಗ್ ಅನಾಲಿಸಿಸ್. ಅರ್ಥ ಆಗ್ತಾ ಇದೆಯಾ? ಈಗ ಒಂದು ಕ್ಲಾರಿಟಿ ಬಂದಿದೆ ಅಂತ ಅನ್ಕೊತೀನಿ. ಇದಿಷ್ಟು ಸಿಲೆಬಸ್ ಓದಿದ್ರೆ ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ. ಇದು ಬರೀ DCC bank syllabus ಅಷ್ಟೇ ಅಲ್ಲ, ಇದು ನೀವು ಕವರ್ ಮಾಡ್ತಾ ಇರೋದು DCC ಬ್ಯಾಂಕ್ಗೆ ಮಾತ್ರ ಅಲ್ಲ. ಅರ್ಥ ಆಗ್ತಾ ಇದೆಯಾ? ಈ ಸಿಲೆಬಸ್ನ ಅಚ್ಚುಕಟ್ಟಾಗಿ ನೀವು ಓದಿದ್ದೆ ಆದರೆ KPSCದು ಇದಿದೆ ನೋಡ್ರಿ, ಕನ್ನಡ 35 ಮಾರ್ಕ್ಸು, ಇಂಗ್ಲೀಷು ಇಲ್ಲೇ 70 ಮಾರ್ಕ್ಸ್ ಇಲ್ಲೇ ಕವರ್ ಆಗ್ಬಿಡುತ್ತೆ. ಇನ್ನು GK ಬರುತ್ತಲ್ಲ 15 ಮಾರ್ಕ್ಸು, ನಿಮ್ಮ ಗ್ರೂಪ್ಸಿಗೆ 15 ಮಾರ್ಕ್ಸ್ ಇಲ್ಲಿ ಕವರ್ ಆಗುತ್ತೆ. ಕಾನ್ಸ್ಟಿಟ್ಯೂಷನ್ 15 ಮಾರ್ಕ್ಸ್ ಇಲ್ಲಿ ಕವರ್ ಆಗುತ್ತೆ. ಇದು ಓದೋ ವಿಧಾನ, ಇದು ಓದ್ತಕ್ಕಂಥ ಲಕ್ಷಣ, ಓದೋ ವಿಧಾನ. ಬೇರೆ ಎಕ್ಸಾಮ್ಸ್ನು ತಲೆಯಲ್ಲಿ ಇಟ್ಕೊಂಡು ಓದಬೇಕು, ಬೇರೆ ಎಕ್ಸಾಮ್ಸ್ಗೂ ಹೆಲ್ಪ್ ಆಗುತ್ತೆ. ಇದೊಂದೇ ಒಂದು ಅಲ್ಲ, ಯಾವುದೇ ಕಾರಣಕ್ಕೂ ಇದೊಂದೇ ಅಲ್ಲ ಅಲ್ಲ ಅಲ್ಲ. ಅರ್ಥ ಆಗ್ತಾ ಇದೆಯಾ? ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ. ಪೇಪರ್ನ ತೆಗೆದು ನೋಡಿ, KPSC ವೆಬ್ಸೈಟಲ್ಲಿ ಗ್ರೂಪ್ ಸಿ ಸಿಲೆಬಸ್ ಹಾಕಿರ್ತಾರೆ, ತೆಗೆದು ನೋಡಿ. FDA SDA syllabus ಹಾಕಿರ್ತಾರೆ, ಬೇರೆ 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 various type of exams syllabus ಹಾಕಿರ್ತಾರೆ. ಸಿಲೆಬಸ್ನ ಪಕ್ಕದಲ್ಲಿ ಇಟ್ಕೊಂಡು ಕಂಪೇರ್ ಮಾಡಬೇಕು. ಸೊ ಕನ್ನಡ ನಾನೀಗ ಓದ್ತಾ ಇದ್ದೀನಿ ಅಂದರೆ ಇನ್ಯಾವ ಎಕ್ಸಾಮ್ಗೆ ಅನುಕೂಲ ಆಗುತ್ತೆ, ಇದೊಂದೇನ ಲಾಸ್ಟು ಅಂತ ನೋಡಬೇಕು. ಕಣ್ಣು ಬಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ. ಅರ್ಥ ಆಗ್ತಿದೆಯಾ? ಸಾಮಾನ್ಯ ಜ್ಞಾನ ಒಂದ್ಸತಿ ನೋಡಬೇಕು. ಬರೀ DCC bank ಇದೆಯಾ, ಎಲ್ಲದಕ್ಕೂ ಇದೆಯಾ ಅಂತ. ಇಂಗ್ಲೀಷ್ ಎಲ್ಲದಕ್ಕೂ ಇದೆಯಾ, DCC bank ಮಾತ್ರ ಇದೆಯಾ, ಕಂಪೇರ್ ಮಾಡಿ ನೋಡಬೇಕು. ಹೇಳ್ತಾ ಇದೆಯಲ್ಲ, ಇದೆಲ್ಲ ಸಿಲೆಬಸ್ಸು ಎಲ್ಲದಕ್ಕೂ ಇದೆ, ಎಕ್ಸೆಪ್ಟ್ ಬ್ಯಾಂಕಿಂಗ್. ಬ್ಯಾಂಕಿಂಗ್ ಮಾತ್ರ ಒಂದು 2 ಕ್ವಶನ್ ತೆಗಿಬೋದು ಅಷ್ಟೇ ಬಂದರೆ KPSC ಎಕ್ಸಾಮ್ಸ್ಗೆ, ಅದು ಬಿಟ್ಟರೆ ಬರೋದಿಲ್ಲ. ಈ DCC ಬ್ಯಾಂಕ್ಗೆ 25 ಮಾರ್ಕ್ಸ್ ಇರುತ್ತೆ, ಸಾಲಿಡ್ 25 ಮಾರ್ಕ್ಸ್ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? 25. ಈಗ ಹೇಳ್ತೀನಿ ಕೇಳ್ರಿ. Next syllabus authenticated material ready ಇರ್ತಕ್ಕಂಥದ್ದು, ರೆಡಿ ಇರ್ತಕ್ಕಂಥ ಮೆಟೀರಿಯಲ್ಲು ಪಾರ್ಟ್ 1 ರೆಡಿ ಇದೆ, ಪಾರ್ಟ್ 2 ರೆಡಿ ಇದೆ, ಪಾರ್ಟ್ 3 ರೆಡಿ ಇದೆ. ಏನೇನಿದೆ ಇದರಲ್ಲಿ? ಸಹಕಾರ, ಆಧುನಿಕ ಸಹಕಾರ ಚಳವಳಿಯ ಉಗಮದ ಬಗ್ಗೆ ಡೀಟೇಲ್ ಆಗಿದೆ. ಸಹಕಾರ ಶಿಕ್ಷಣ ತರಬೇತಿ ಮತ್ತು ಪ್ರಚಾರದ ಬಗ್ಗೆ ಡೀಟೇಲ್ ಆಗಿದೆ. ಸಹಕಾರ ಸಂಘಗಳ ವಿಧಗಳ ಬಗ್ಗೆ ಡೀಟೇಲ್ ಆಗಿದೆ. ಕೃಷಿಯೇತರ ಪತ್ತಿನ ಸಹಕಾರಿ ಸಂಘಗಳ ಬಗ್ಗೆ ಡೀಟೇಲ್ ಆಗಿದೆ. ಸಹಕಾರ ಮಾರಾಟ ಸಂಘಗಳ ವ್ಯವಸ್ಥೆ ಬಗ್ಗೆ ಡೀಟೇಲ್ ಆಗಿದೆ. ಪಾರ್ಟ್ 1 ಫುಲ್ ಡೆಪ್ತ್ ಆಗಿದೆ. ಇಷ್ಟು ಓದಿದ್ರೆ ಸಾಕಾಗುತ್ತೆ. ನಿಮ್ಮ ಕೃಷಿ ಏನಿದು ಆಧುನಿಕ ಸಹಕಾರ ಚಳವಳಿ ಉಗಮದ ಡೀಟೇಲ್ಸು ಸಾಕಾಗುತ್ತೆ. ನಮ್ಮ ಮೆಟೀರಿಯಲ್ ಇರ್ತಕ್ಕಂಥದ್ದು ಸಫಿಷಿಯೆಂಟ್ ಆಗುತ್ತೆ. ಇನ್ನು ಪಾರ್ಟ್ 2ನಲ್ಲಿ ಕ್ವಶನ್ ಬ್ಯಾಂಕ್ ಇದೆ. ಪಾರ್ಟ್ 2ನಲ್ಲಿ ಒಂದು 2,500 ಇರ್ತಕ್ಕಂಥ ಕ್ವಶನ್ ಬ್ಯಾಂಕ್ ಇದೆ. ಅರ್ಥ ಆಗ್ತಾ ಇದೆ? ಕ್ವಶನ್ ಬ್ಯಾಂಕ್ ಇದೆ. ಅದಾದ ನಂತರದಲ್ಲಿ ಪಾರ್ಟ್ 3 ಇನ್ನೂ ಡಿಸ್ಪ್ಯಾಚ್ ಮಾಡಿಲ್ಲ. ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಇನ್ನೂ ಯಾವ ಹುಡುಗರಿಗೂ ಡಿಸ್ಪ್ಯಾಚ್ ಆಗಿಲ್ಲ. ಇನ್ನೇನು ಡಿಸ್ಪ್ಯಾಚ್ ಆಗುತ್ತೆ ಈ ವಾರಾಂತ್ಯದಲ್ಲಿ ಎಲ್ಲ ಹುಡುಗರು ಸೇರಿ ಹೇಳ್ತಾ ಇದ್ದೀನಿ. ತೊಗೊಂಡಿರೋರು ಸುಮಾರು ಜನ ಇದ್ದೀರಾ, ಎಲ್ಲರಿಗೂ ಸೇರಿ ಹೇಳ್ತಾ ಇದ್ದೀನಿ. ಈ ವಾರಾಂತ್ಯದಲ್ಲಿ ಡಿಸ್ಪ್ಯಾಚ್ ಆಗುತ್ತೆ. ಬ್ಯಾಂಕಿಂಗು ಲೆಕ್ಕ ಪರಿಶೋಧನೆ ಡೀಟೇಲ್ ಆಗಿದೆ. 1959 ಆ್ಯಕ್ಟ್ ಬುಕ್ ಬರುತ್ತೆ, ಆ್ಯಕ್ಟ್ ಬುಕ್ ಅಂತ ಬರುತ್ತೆ, ಹೇಳ್ತೀರಾ ಅನ್ಕೊಂತೀನಿ. ಆ ಆ್ಯಕ್ಟ್ ಬುಕ್ಕಲ್ಲಿ ಪ್ರಕರಣಗಳನ್ನ ಸಂಪೂರ್ಣವಾಗಿ ಸಾಲ್ವ್ ಮಾಡಿದ್ದೀವಿ. ಪ್ರಕರಣಗಳು ಅಂತ ಬರ್ತವೆ, ಪ್ರಕರಣಗಳು 1 2 3 4 ಅಂತ ಆ್ಯಕ್ಟ್ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಸಂಪೂರ್ಣವಾಗಿ ಸಾಲ್ವ್ ಮಾಡಿದ್ದೀವಿ. 97th amendment ಇದೆ, ಪ್ಲಸ್ KMF related notes ಇದೆ. ಇದಿಷ್ಟೂ ರೆಡಿ ಇದೆ ಮೆಟೀರಿಯಲ್, ಇದಿಷ್ಟು ಮೆಟೀರಿಯಲ್ ರೆಡಿ ಇದೆ. ಹುಡುಗರು ತೊಗೊಂಡು ಓದ್ತಾ ಇರೋದು ಇದೇ ಮೆಟೀರಿಯಲ್ಲು. ಈ ಮೆಟೀರಿಯಲ್ನ ಹ್ಯಾಂಡ್ ರಿಟನ್ ಮೆಟೀರಿಯಲ್ನ ಟೈಪ್ಡ್ ಮಾಡಿಸಿದ್ವಿ, ಟೈಪ್ಡ್ ಕಾಪಿ ಮಾಡಿಸಿದ್ದೀವಿ. ನಂದೇ ಹ್ಯಾಂಡ್ ರಿಟನ್ ಮೆಟೀರಿಯಲ್ ಇದು ಆ್ಯಕ್ಚುಲಿ. ಅದೇ ಹ್ಯಾಂಡ್ ರಿಟನ್ ಮೆಟೀರಿಯಲ್ನ ಲಾಸ್ಟ್ ಇದ್ದಿದ್ದ ಮೆಟೀರಿಯಲ್ಗೆ ಇನ್ನೂ ಏನೇನು ಮಿಸ್ಸಿಂಗ್ ಇತ್ತೆಲ್ಲ ಆ್ಯಡ್ ಮಾಡಿ ಅದನ್ನು ಟೈಪ್ ಮಾಡಿಸಿದ್ದೀವಿ. ಟೈಪಿಂಗ್ ಚಾರ್ಜಸ್ ಆ್ಯಡ್ ಮಾಡಿದ್ದೀವಿ. ಟೈಪ್ ಮಾಡೋರು ಸುಮ್ಮನೆ ಯಾರೂ ಟೈಪ್ ಮಾಡಲ್ಲ, ಸುಮ್ಮನೆ ಟೈಪ್ ಮಾಡೋದಿಲ್ಲ. ಪರ್ ಶೀಟ್ 100 ರುಪೀಸ್ ಆಗುತ್ತೆ ಟೈಪಿಂಗ್ ಚಾರ್ಜಸ್ಸೇನೆ. ಪರ್ ಶೀಟ್ 100 ರುಪೀಸ್ ಆಗುತ್ತೆ. ಪರ್ ಶೀಟ್ ಒಂದೇ ಒಂದು ಶೀಟ್ ಟೈಪ್ ಮಾಡಿಸಿದ್ರೆ 100 ರುಪೀಸ್ ಪೇ ಮಾಡಬೇಕು ಒಂದು ಶೀಟ್ಗೆ. ಪ್ಲಸ್ ಆ ಹೋಲ್ಸೇಲ್ ಅಷ್ಟು ಮೆಟೀರಿಯಲ್ ಟೈಪ್ ಆಗಿದೆ, ಕಂಪ್ಲೀಟ್ಲಿ ಟೈಪ್ಡ್ ಮೆಟೀರಿಯಲ್ಲು ರೆಡಿ ಇರ್ತಕ್ಕಂಥದ್ದು. ತದನಂತರದಲ್ಲಿ ಆ ಮೆಟೀರಿಯಲ್ನ ನಿಮಗೆ ಜೆರಾಕ್ಸ್ ಮಾಡಿಸಿ ನಿಮ್ಮ ಮನೆ ಅಡ್ರೆಸ್ಗೆ ಕಳಿಸ್ತಕ್ಕಂಥ ವ್ಯವಸ್ಥೆನ ಮಾಡಿದ್ದೀವಿ. ಆ ಜೆರಾಕ್ಸು ಯಾರು ಸುಮ್ಮನೆ ಮಾಡಲ್ಲ, ಜೆರಾಕ್ಸ್ಗೂ ಚಾರ್ಜಸ್ ಇರುತ್ತೆ. ಜೆರಾಕ್ಸ್ ಅಂಗಡಿಗೆ ಹೋಗಿ ಕೊಟ್ಟರೆ ಒಂದು ಸೆಟ್ ಅಂತ ಕೊಟ್ಟರೆ ಚಾರ್ಜಸ್ ಇಷ್ಟು ಅಮೌಂಟು ಅಂತ ತಗೋತಾರೆ. Typing charges, xerox charges, plus postal charges. Postal ಅಷ್ಟೇ, ಯಾರು ಫ್ರೀಯಾಗಿ ಯಾರನ್ನು ಪೋಸ್ಟ್ ಮಾಡೋದಿಲ್ಲ. ಇಂಡಿಯನ್ ಪೋಸ್ಟ್ ಆಗಿರ್ಬೋದು, DTDC ಆಗಿರ್ಬೋದು, ಇಲ್ಲಿಂದ ಗುಲ್ಬರ್ಗ ಬೀದರ್ಗೆ 85 to 90 rupees ಆಗುತ್ತೆ ಒಂದು ಸತಿ ಕಳಿಸಿದ್ರೆ. ಈ ಥರ ಇದೆ ವ್ಯವಸ್ಥೆ ಇದು. ಇದೆಲ್ಲ ಚಾರ್ಜಸ್ನ ಆ್ಯಡ್ ಮಾಡಿ, ಇದೆಲ್ಲ ಚಾರ್ಜಸ್ನ ಆ್ಯಡ್ ಮಾಡಿದ್ದೀವಿ. ಇದೆಲ್ಲ ಟೈಪಿಂಗ್ ಚಾರ್ಜಸ್ಸು, ಟೈಪಿಂಗ್ ಚಾರ್ಜಸ್ ಪ್ರತಿಯೊಂದು ಟೈಪ್ಡ್ ಕಾಪಿ ಇರ್ತಕ್ಕಂಥದ್ದು ಟೈಪಿಂಗ್ ಚಾರ್ಜಸ್ಸು, ಜೆರಾಕ್ಸ್ ಚಾರ್ಜಸ್ ಪ್ರತಿಯೊಂದು ಮೆಟೀರಿಯಲು ಮತ್ತು ಜೆರಾಕ್ಸ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಜೆರಾಕ್ಸ್ ಆಗುತ್ತೆ, ಪ್ಲಸ್ ಅದು ಪೋಸ್ಟಲ್ ಆಗುತ್ತೆ, ಪೋಸ್ಟಲ್ ಆಗಿ ಕಳಿಸ್ಕೊಡ್ತೀವಿ. ಇದನ್ನು ಮೂರು ಸತಿ ಮೂರು ಪಾರ್ಟಲ್ಲಿ ಕಳಿಸಿದ್ದೀವಿ, ಮೂರು ಪಾರ್ಟಲ್ಲಿ ಕಳಿಸಿದ್ದೀವಿ. ಇದಿಷ್ಟು ಚಾರ್ಜಸ್ ಎಲ್ಲ ಸೇರಿ ಒಂದು ಚಾರ್ಜ್ ಅಂತ ಇಟ್ಟಿದ್ದೀವಿ. ಯಾರು ಅದರದ್ದು ಮೆಟೀರಿಯಲ್ ಚಾರ್ಜಸ್ ಅಂತ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ, ಯಾರಿಗಾದ್ರೂ ಬೇಕಿದ್ದರೆ ತಗೊಳ್ಳಿ, ಇಲ್ಲ ಅಂದರೆ ನೀವೇ ಪ್ರಿಪೇರ್ ಮಾಡಿಕೊಂಡು ಓದ್ಕೊಳ್ಳಿ, ಸಮಸ್ಯೆ ಏನೂ ಇಲ್ಲ, ನೀವೇ ಪ್ರಿಪೇರ್ ಮಾಡ್ಕೊಳ್ಳಿ, ಭಾಳ ಸಂತೋಷ. ಪ್ರಿಪೇರ್ ಮಾಡೋ ವಿಡಿಯೋನೂ ಹಾಕಿದ್ದೀನಿ, ಇದೇ ಚಾನಲಲ್ಲೇ ಇದೆ, ತುಂಬ ಹಿಂದೆ ಇದೆ. ಮಾರ್ಕೆಟಲ್ಲಿ ಅವೈಲೇಬಲ್ ಇರ್ತಕ್ಕಂಥ ಎಲ್ಲ ಮೆಟೀರಿಯಲು ತರಬೇಕು, ತಂದು ಯಾವ್ಯಾವ ಪಾಯಿಂಟ್ಸ್ ಇಂಪಾರ್ಟೆಂಟ್ ಬಂದೇ ಬರ್ತವೆ ಅಂತಕ್ಕಂಥವನ್ನ ನೋಡಿ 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 ಎಕ್ಸಾಮಿನೇಷನ್ ಬಂದೇ ಬರ್ತವೆ, 100% ಬಂದೇ ಬರ್ತವೆ ಅನ್ನೋದು ನಿಮ್ಗೆ ಗೊತ್ತಾಗಬೇಕು. ಗೊತ್ತಾಗಿರೋದನ್ನೆಲ್ಲ ಒಂದು ಕಡೆ ನೋಟ್ಸ್ ಮಾಡಿ ಇಟ್ಕೊಳ್ಳಿ, ಅದೊಂದು ಫೈನಲೈಸ್ ಆಗುತ್ತೆ, ಟೈಮ್ ತೊಗೊಳುತ್ತೆ, ತುಂಬ ಟೈಮ್ ತೊಗೊಳುತ್ತೆ. ಮಿನಿಮಮ್ ಏನಿಲ್ಲ ಅಂದರೂ 5 to 6 months ಬೇಕು. ಎಕ್ಸ್ಪೀರಿಯನ್ಸ್ ಇದ್ದರೆ ಮಾತ್ರ, ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ತುಂಬ ಕಷ್ಟ. ಏನೇನೋ ಓದ್ಕೊಂಡೋದ್ರೆ ವರ್ಕೌಟ್ ಆಗೋದಿಲ್ಲ. ತುಂಬ ಎಕ್ಸ್ಪೀರಿಯನ್ಸ್ ಇರೋದ್ರಿಂದನೇ ಎಲ್ಲ ಏನೇನು ಬೇಕು ಎಷ್ಟೆಷ್ಟು ಬೇಕು ಅಷ್ಟನ್ನು ಮಾತ್ರ ನೀಟಾಗಿ ಪ್ರಿಸೈಸ್ ಮಾಡಿ ಇಟ್ಟಿದ್ದೀವಿ ಈ ನೋಟ್ಸಲ್ಲಿ. ಯಾರಿಗಾರು ಅವಶ್ಯಕತೆ ಇದ್ದರೆ ತಗೊಳ್ಳಿ. ಸುಮ್ಮನೆ ಅನ್ವಾಂಟೆಡ್ ಕಾಲ್ಸ್ ಮಾಡಿ, ಅನ್ನೆಸೆಸರಿ ಮೆಸೇಜಸ್ ಮಾಡಿ ಬೇಡವೇ ಬೇಡ, ಅಗತ್ಯನೇ ಇಲ್ಲ. ನಿಮ್ಗೆ ಬೇಕಿದ್ರೆ ತಗೊಳ್ಳಿ, ಬೇಡ ಅಂದರೆ ನೀವೇ ಓದ್ಕೊಳ್ಳಿ. ಅರ್ಥ ಆಗ್ತಿದೆಯಲ್ಲ? ಬ್ಯಾಂಕು, ಮೆಟೀರಿಯಲ್ ಎಲ್ಲ ಕ್ಲಾರಿಫಿಕೇಷನ್ನು ಕೊಟ್ಟಿದ್ದೀನಿ, ಪ್ರತಿಯೊಂದು ಕ್ಲಾರಿಫೈ ಆಗಿದೆ ಅನ್ಕೊತೀನಿ. I think ಇನ್ನೇನು ಬಿಟ್ಟಿಲ್ಲ. ಮತ್ತು ಎಕ್ಸಾಮಿನೇಷನ್ ಯಾವಾಗ ಅಂತ ತುಂಬ ಜನ ಕೇಳ್ತಿರ್ತಾರೆ. ಎಕ್ಸಾಮಿನೇಷನ್ ನಡೆಸೋರು ನಾವಲ್ಲ, ಎಕ್ಸಾಮಿನೇಷನ್ ನಡೆಸೋರು ನಾವಲ್ಲ, ನಮಗದ್ರ ಬಗ್ಗೆ ಯಾವುದೇ ಮಾಹಿತಿ ಇರೋದಿಲ್ಲ, ನಮಗೂ ಇದಕ್ಕೂ ಸಂಬಂಧ ಇಲ್ಲ. ಈ ಚಾನಲ್ಲು ಮೆಟೀರಿಯಲ್ಸ್ ಎನಿ ಎಕ್ಸಾಮ್ಸ್ ಇನ್ನೂ ಬಿಡ್ತಾ ಹೋಗ್ತೀವಿ. PSIಗೆ ಮೆಟೀರಿಯಲ್ ಬಿಡ್ತೀವಿ, PSI ಆಗಿರ್ಬೋದು, ESI ಆಗಿರ್ಬೋದು, ನಿಮ್ಮ ಗ್ರೂಪ್ C ಆಗಿರ್ಬೋದು, FDA SD ಆಗಿರ್ಬೋದು, ಮೆಟೀರಿಯಲ್ಸ್ನ ಒಂದೊಂದೇ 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 ಮೆಟೀರಿಯಲ್ಸ್ನ ರಿಲೀಸ್ ಮಾಡ್ತಾ ಹೋಗ್ತೀವಿ. ಮೆಟೀರಿಯಲ್ಸು ನಮ್ಮಿಂದ ಬರ್ತಕ್ಕಂಥ ಮೆಟೀರಿಯಲು ತುಂಬ ಅಥೆಂಟಿಕೇಟೆಡ್ ಮೆಟೀರಿಯಲ್ ಆಗಿರುತ್ತೆ, ಪಕ್ಕಾ ಮೆಟೀರಿಯಲು, ಎಕ್ಸಾಮಿನೇಷನ್ ಓರಿಯೆಂಟೆಡ್ ಆಗಿರುತ್ತೆ. ಎಕ್ಸಾಮಿನೇಷನಲ್ಲಿ ನಾವು ಕೊಟ್ಟಿರೋ ಮೆಟೀರಿಯಲಿ ಬಂದೇ ಬರುತ್ತೆ. 19 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಇದೇ ಫೀಲ್ಡಲ್ಲಿ, 19 ವರ್ಷ ಸತತ ಅನುಭವದ ಆಧಾರದ ಮೇಲೆ ಸುಮಾರು ಎಕ್ಸಾಮ್ಸ್ ಕ್ಲಿಯರ್ ಆಗಿದ್ದಾವೆ. ಕ್ಲಿಯರ್ ಆಗಿ ಸುಮಾರು ಎಕ್ಸಾಮ್ಸು ಕ್ಲಿಯರ್, ಸುಮಾರು ಅಂದರೆ ಲೆಕ್ಕವಿಲ್ಲದಷ್ಟು ಆಗಿರೋದ್ರಿಂದನೇ ಹೇಳ್ತಾ ಇದ್ದೀನಿ. ಈ ಥರ ಇರುತ್ತೆ, ಅಷ್ಟು ಅನುಭವ ಇರೋದ್ರಿಂದ ಹೇಳ್ತಾ ಇದ್ದೀನಿ. PSIಗಾಗಿರಲಿ, ESIಗಾಗಿರಲಿ, ನಿಮ್ಮ ಗ್ರೂಪ್ ಸಿಗಾಗಿರಲಿ, ನಿಮ್ಮ FDA SDಗಾಗಲಿ, syllabus according to syllabus material ಒಂದೊಂದೇ ಒಂದೊಂದೇ ರಿಲೀಸ್ ಮಾಡ್ತಾ ಹೋಗ್ತೀವಿ, ಒಂದೊಂದೇ ರಿಲೀಸ್ ಮಾಡ್ತಾ ಹೋಗ್ತೀವಿ. ಯಾರಿಗಾದ್ರೂ ಇದೊಂದೇ ಎಕ್ಸಾಮ್ ಅಲ್ಲ, ಪ್ರತಿಯೊಂದು ಸಿಲೆಬಸ್ನು ಇಟ್ಕೊಂಡು ಈಗ ಕಾಲಾಗ್ತವೆ, ಎಲ್ಲ ಕಾಲಾಗ್ತಾ ಬರ್ತವೆ, ಒಂದೊಂದೇ ಒಂದೊಂದೇ ಬಿಡ್ತೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ತೊಗೊಂಡು ಓದಿ, ಬೇಕಿದ್ರೆ ತೊಗೊಂಡು ಓದಿ, ಅವಶ್ಯಕತೆ ಇದ್ದರೆ ತೊಗೊಂಡು ಓದಿ.
ಮಾರ್ಕ್ಸ್ 100% ಬಂದೇ ಬರುತ್ತೆ. ನಾನು ಹೇಳ್ದಷ್ಟು ಮಾರ್ಕ್ಸು, ನಾನು ಹೇಳ್ತೀನಿ ಈಗ PSI ಅಂದರೆ ನಾನು ಕೊಟ್ಟಿರೋ ಮೆಟೀರಿಯಲ್ ಇಷ್ಟು ಮಾರ್ಕ್ಸ್ ಬರುತ್ತೆ ಅಂದರೆ ಅಷ್ಟು ಮಾರ್ಕ್ಸ್ ಬಂದಿರುತ್ತೆ. Because of ಅನುಭವದ ಆಧಾರದ ಮೇಲೆ ಹೇಳ್ತೀವಿ ಅಷ್ಟೇ. ತುಂಬ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ KPSC pattern analysis ಅದ್ಭುತವಾಗಿ ಗೊತ್ತಿದೆ, ಏನು ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಿರೋದ್ರಿಂದಾಗಿ core area method plus current affairs based prepare ಮಾಡೋದು, ನೋಟ್ಸ್ ಪ್ರಿಪೇರ್ ಮಾಡೋದು ಈ ಮೆಥಡಲ್ಲೇ ನಾವು ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಫುಲ್ ಇಟ್ಕೊಂಡು ಪ್ರಿಪೇರ್ ಮಾಡೋದ್ರಿಂದಾಗಿ ಆಲ್ಮೋಸ್ಟ್ ನಾವು ಏನು ಹೇಳ್ತೀವಿ ಅವೇ ಬಂದಿರ್ತವೆ. ಅನುಭವದ ಆಧಾರದ ಮೇಲೆ ಹೇಳ್ತೀವಿ, ಗೆಸ್ ವರ್ಕು ಅನುಭವದ ಆಧಾರದ ಮೇಲೆ ಸುಮಾರು ರಿಪೀಟೆಡ್ ಏರಿಯಾಸು, ಕೋರ್ ಏರಿಯಾಸು ಎಲ್ಲ ಗೊತ್ತಿರೋದ್ರಿಂದಾಗಿ ಒಂದು ಅದ್ಭುತವಾದಂಥ ಮೆಟೀರಿಯಲ್ನ ರೆಡಿ ಮಾಡ್ತೀವಿ. ಈಗ ಕನ್ನಡ ರೆಡಿ ಇದೆ, ಅದ್ಭುತವಾದಂಥ ಮೆಟೀರಿಯಲ್ ಭಾಳ ಚೆನ್ನಾಗಿದೆ. ನಂದೇ ಮೆಟೀರಿಯಲ್ನ ಅದನ್ನಿನ್ನೂ ಅಡ್ವಾನ್ಸ್ಡ್ ವರ್ಷನ್ ಈಗಿನ KPSC ಟ್ರೆಂಡ್ಗೆ, ಟ್ರೆಂಡ್ ಅನಾಲಿಸಿಸ್ಗೆ ತಕ್ಕನಂಗೆ ಅಡಾಪ್ಟ್ ಮಾಡಿದ್ದೀವಿ, ಅದ್ರ ತಕ್ಕನಂಗೆ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಸೊ ಅದು ಅದ್ಭುತವಾಗಿ ವರ್ಕ್ ಆಗುತ್ತೆ, ಅದ್ಭುತವಾಗಿ ವರ್ಕ್ ಆಗುತ್ತೆ. ಈ ಥರ ಆ ಥರ ಮೆಟೀರಿಯಲ್ಸ್ ಒಂದೊಂದೇ ಬಿಡ್ತಾ ಹೋಗ್ತೀವಿ. ಇದು ಮೆಟೀರಿಯಲ್ಸ್ನ ಬಿಡ್ತಕ್ಕಂಥ, ಮೆಟೀರಿಯಲ್ಸ್ನ ಮಾಡಿ ಹುಡುಗರಿಗೆ ಹೆಲ್ಪ್ ಮಾಡ್ತಕ್ಕಂಥ ಒಂದು ಪ್ಲೇಸೇ ಹೊರತು ನಿಮ್ಮ ಕ್ಲಾರಿಫಿಕೇಷನ್ಸು ನೋ, ನಮಗೆ ಸಂಬಂಧಪಟ್ಟಿಲ್ಲ, ಅದು ನಮಗೂ ಅದಕ್ಕೂ ಸಂಬಂಧಪಟ್ಟಿಲ್ಲ. ಯಾವುದಾದ್ರೂ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ, ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕೈಯಲ್ಲಾಗಿರೋ ಹೆಲ್ಪು ಖಂಡಿತವಾಗ್ಲೂ ಮಾಡ್ತೀವಿ. ಪಕ್ಕಾ ಮೆಟೀರಿಯಲ್ ವ್ಯವಸ್ಥೆ ಮಾಡಿಕೊಡ್ತೀವಿ, ಅದಂತೂ ಪಕ್ಕ, ಅದಂತೂ 100% ಅಶ್ಯೂರೆನ್ಸ್ ಕೊಡ್ತೀನಿ. ನಾನು ಏನು ಹೇಳಿರ್ತೀನಿ, ಪ್ರಾಮಿಸ್ ಮಾಡಿರ್ತೀನಿ, ಅಷ್ಟು ಕ್ವಶನ್ಸ್ ಬಂದಿದ್ದಾವೆ. ಕೊಡಗು DCC bank exam ಆಗಬೇಕಾದ್ರೆ ಹೇಳಿದ್ದೆ 120ಯಿಂದ 150 ಕ್ವಶನ್ಸ್ ಬರ್ತವೆ ಅಂತ ಬಂದಿತ್ತು. ಮಂಡ್ಯ ಹೇಳಿದ್ದೆ 120ಯಿಂದ 150, ಚಿಕ್ಕಮಗಳೂರು ಹೇಳಿದ್ದೆ ಬಂದಿತ್ತು. ಇನ್ನು ಮುಂದಕ್ಕೆ ಯಾವುದೇ ಹೇಳಿದ್ರು ಬರ್ತವೆ. ಅಷ್ಟು ನೀಟಾಗಿ, ಅಷ್ಟು ಅಚ್ಚುಕಟ್ಟಾಗಿ ನೋಟ್ಸ್ಗಳನ್ನ ಪ್ರಿಪೇರ್ ಮಾಡಿರ್ತೀವಿ because of ಎಕ್ಸ್ಪೀರಿಯೆನ್ಸಿಂದ, experience and ಆಗಿರೋದ್ರಿಂದ. ಸೊ ಯಾರಿಗಾರ ಅವಶ್ಯಕತೆ ಇದ್ದರೆ, ಯಾರಿಗ ಅವಶ್ಯಕತೆ ಇರುತ್ತೋ ಅವರು ತೊಗೊಂಡು ಓದಿ. ನಾವೇ ಮಾಡ್ಕೋತೀವಿ ಏನಂದರೆ ದಯವಿಟ್ಟು ಮಾಡ್ಕೊಳ್ಳಿ, ಸಮಸ್ಯೆ ಏನೂ ಇಲ್ಲ. ಅರ್ಥ ಆಗ್ತಾ ಇದೆ ಅನ್ಕೊತೀನಿ. ಎಲ್ಲ ಕ್ವಶನ್ಸ್ಗೂ ಕ್ಲಾರಿಫೈ ಆಗಿದೆ. ದೇವ್ರು ಒಳ್ಳೇದು ಮಾಡಲಿ, ಎಲ್ಲರೂ ಓದ್ಕೊಳ್ಳಿ ಚೆನ್ನಾಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.